ಹಾಯ್, ಇಲ್ಲಿ ಕೆಳಗಿರುವಂಥ ಪ್ರಶ್ನೆಗಳನ್ನ ತಾವು ನೋಡ್ತಾ ಇರ್ಬೋದು. ಕರ್ನಾಟಕದಲ್ಲಿ ಯಾವುದು ಪ್ರಾಣಿ 25% ರಷ್ಟು ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ ಅಂತ ಹೇಳಿ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸಂಬಂಧಪಟ್ಟಂತ ಸರಿಯಾದ ಉತ್ತರ ಯಾವುದು ಅಂತೇಳಿ ನಾವು ನೋಡ್ಕೊತ ಬಂದಾಗ, ಕರ್ನಾಟಕದಲ್ಲಿ ಅತಿ ಹೆಚ್ಚು 25% ರಷ್ಟು ಕಂಡುಬರುವಂಥ ಯಾವುದು ಪ್ರಾಣಿ ಅಂತೇಳಿ ನೋಡ್ಕೊತ ಬಂದಾಗ ನಾವು ಆನೆ ಅಂತೇಳಿ ಕರಿತೀವಿ. ಹಾಗಾದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಾರತ ದೇಶದಲ್ಲಿ ಆನೆಗಳನ್ನು ಹೊಂದಿರುವಂಥ ರಾಜ್ಯ ಅಂದ್ರೆ ಅಸ್ಸಾಂ ಅಂತ ಕರಿತೀವಿ. ಅದನ್ನು ಬಿಟ್ಟು ನಮ್ಮ ಕರ್ನಾಟಕ ಅಂತ ಕೂಡ ಕರಿತೀವಿ. 25% ರಷ್ಟು ಹೆಚ್ಚಿಗೆ ಆಗಿದೆ ಅಂತ. ಹಾಗಾದ್ರೆ ಏನು 20% ರಷ್ಟು ಹೆಚ್ಚಿಗೆ ಆಗಿರುವಂಥ ಇನ್ನು ಸೆಕೆಂಡ್ ಜನರೇಷನಲ್ಲಿ ಇರುವಂಥ ಪ್ರಾಣಿ ಯಾವುದಪ್ಪ ಅಂದ್ರೆ ಹುಲಿ ಅಂತ ಹೇಳಿ ಕರಿತೀವಿ. ಇದು ಕರ್ನಾಟಕದಲ್ಲಿ ಕೂಡ ಇಡೀ ಭಾರತ ದೇಶದಲ್ಲಿ ಹುಲಿಗಳ ಸಂಖ್ಯೆಯಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಅನ್ನೋದು ಗೊತ್ತಿರಲಿ. ಹಾಗಾದ್ರೆ ಕರ್ನಾಟಕದಲ್ಲಿ ಹುಲಿಗಳ ಸಂಖ್ಯೆ ಎಷ್ಟು ಅಂತೇಳಿ ಕ್ವಶನ್ಸ್ನ ಕೇಳ್ತಿರ್ತಾನೆ. 563 ಹುಲಿಗಳ ಸಂಖ್ಯೆ ಕಂಡು ಬರ್ತವೆ. ಇದನ್ನ ಹೇಳ್ತಾ ಇರೋದು 2022ರ ಜನಗಣತಿಯ ಪ್ರಕಾರ. ಸರ್, 2022ರ ಜನಗಣತಿ ಆದ ನಂತರ ಇನ್ನು ಜನಗಣತಿ ಇದು ನೆಕ್ಸ್ಟ್ ಏನಾಗಿಲ್ಲಪ್ಪ ಅಂದ್ರೆ ಅಪ್ಡೇಟ್ ಆಗಿಲ್ಲ. ಹೀಗಾಗಿ ನಾವು 563 ಹುಲಿಗಳಿದಾವ ಅಂತೇಳಿ ನಾವು ಓದ್ಕೋಬೇಕಾಗ್ತದ. ಇನ್ನು 785 ಹುಲಿಗಳು ಎಲ್ಲ ಪ್ರದೇಶ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂಥ ರಾಜ್ಯ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಹುಲಿಗಳು ನಮಗೆ ಕಂಡು ಬರ್ತವೆ. ಹಾಗಾದ್ರೆ ಈ ಹುಲಿಗಣತಿಗಳು 4 ವರ್ಷಕ್ಕೊಮ್ಮೆ ಮಾಡ್ತಾ ಇರ್ತವೆ. ಜುಲೈ 29ನ್ನ ರಾಷ್ಟ್ರೀಯ ಹುಲಿ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೇವೆ ಅನ್ನೋದು ಗೊತ್ತಿರಲಿ. ಜೊತೆಗೆ ಹುಲಿ ನಮ್ಮ ಕಾಡನ್ನು ಏನು ಮಾಡ್ತದಪ್ಪ ಅಂದ್ರೆ ಸಮತೋಲನ ಮಾಡುವಂಥ ಒಂದು ಪ್ರಮುಖ ಪ್ರಾಣಿ ಅಂತೇಳಿ ನಾವು ನೋಡ್ಕೋತೇವೆ. ಹಾಗಾದ್ರೆ ಕರ್ನಾಟಕದಲ್ಲಿ ಆನೆಗಳು ಎಷ್ಟು ಕಂಡು ಬರ್ತಾವು ಅಂತೇಳಿ ನಿಮ್ಗೆ ಎಷ್ಟು ಗೊತ್ತಿರ್ತಾವೋ ಅಷ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಸುಮಾರು 6,000ಕ್ಕಿಂತ ಅಧಿಕ ಆನೆಗಳು ನಮ್ಮ ಭಾರತ ದೇಶದಲ್ಲಿ ಕಂಡು ಬಂದರೆ, ಇನ್ನು ನಮ್ಮ ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವಂಥ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ಏನಾಗಿತ್ತಪ್ಪ ಅಂದ್ರೆ ಪ್ರಥಮ ಸ್ಥಾನ ಪಡೆದಿದೆ. ಹಾಗಾದರೆ ಸುಮಾರು ದೇಶದ 50% ಅಂದರೆ ಇಂಥ ಆನೆಗಳು ನಮ್ಮ ಕರ್ನಾಟಕದಲ್ಲೇ ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತವೆ. ಹೀಗಾಗಿ ನಮ್ಮ ಕರ್ನಾಟಕದಲ್ಲಿ ಒಂದು ಆನೆ ಸಂರಕ್ಷಣೆ ಮಾಡುವ ಸ್ಥಳ ಕಂಡು ಬರ್ತದೆ. ಎಲ್ಲಪ್ಪ ಅಂದ್ರೆ ದುಬಾರಿ ಅಂತ ಹೇಳಿ ಕರಿತೇವೆ. ಅದು ಮಡಿಕೇರಿ, ಕೊಡಗು ಕಡೆ ಕಂಡು ಬರ್ತದೆ. ಹೀಗಾಗಿ ಈ ಥರ ನಮ್ಮ ರಾಜ್ಯ ಪ್ರಾಣಿ ಅಂತ ಕೂಡ ನಾವೇನು ತಿಳ್ಕೊತೀವಪ್ಪ ಅಂದ್ರೆ ಏಷ್ಯನ್ ಆನೆ ಅಂತ ಕೂಡ ಕರಿತೀವಿ. ದೇಶೀಯ ರಾಷ್ಟ್ರೀಯ ಪ್ರಾಣಿ ಅಪ್ಪ ಅಂದ್ರೆ ಹುಲಿ ಅಂತೇಳಿ ಕರಿತೀವಿ. ಈ ಥರ ಪ್ರಶ್ನೆಗಳಿಗಾಗಿ ಪೇಜ್ನ ಫಾಲೋ ಮಾಡ್ರಿ. ಧನ್ಯವಾದಗಳು.